ತಾಯಿ ತಂದೆಯ ಸೇವೆಯ ಯೋಗ.
ಕಾಂತ, ದುರ್ಜಯ,
ಅನ್ನದಾತ ಗುರುದೇವನೇ ತಂದೆ, ಅನ್ನದಾತ ಗುರುದೇವನೇ ತಂದೆ, ಆಡಿ ಹರಸೆನ್ನ ಓ ನನ್ನ ತಂದೆ, ಕೃಪೆ ಮಾಡಿ ಹರಸೆನ್ನ ಓ ನನ್ನ ತಂದೆ, ತಾಯಿ ತಂದೆಯ ಸೇವೆಯ ಯೋಗ ಅರರಾಯಿತೆಯನಾಗಿ, ತಾಯಿ ತಂದೆಯ ಸೇವೆಯ ಯೋಗ.
ಮಗು, ಯಾರೊಡನೆ ಜಗಳವಾಡದೆ ಎಲ್ಲರೊಳ ಗೆಳೆತನ ಕಟ್ಟು, ಹಗೆತನ ಮೆಟ್ಟು. ಕಾಂತ, ಸಾರ್ವಭೌಮನು ನೀನು, ಸೇವಕಿಯು ನಾನು. ನನಗೆ ನೀನಾವ ಪಾತ್ರ ಕೊಟ್ಟರು ಚೆನ್ನಾಗಿ ಕಳೆ ಕಟ್ಟುವಂತೆ ಮಾಡಿ ತೋರಿಸುವೆ ನಿಮ್ಮ ಬಾಳಿನ ರಂಗಭೂಮಿಯ ಮೇಲೆ. ತಮಗೆ ತಲೆಭಾರವಾದ ನನ್ನ ಶಿರವನ್ನು ತುಂಡರಿಸಿ ಚೆಲ್ಲಿ, ತುಂಡರಿಸಿ ಚೆಲ್ಲಿ.
ನಾನು ಯಾರೆಂಬುದರ ನೆನಪು ಉದಾರವಲ್ಲದೆ ನಿನ್ನ ಬಲೆಯದೊಳಗಿಂದ ಅಂದು ನಿನ್ನ ಬಿಗಿದುಕೊಂಡು ಬಂದಿರ್ತ ಆ ಚಿತ್ರಸೇನ ಗಂಧರ್ವನೇ ನಾನು. ಅಂದು ನಿನ್ನ ಬಿಡಿಸಿಕೊಂಡು ಬಂದಿರ್ತ ಆ ಅರ್ಜುನನು ಇಂದು ನಿನ್ನ ಬದ್ಧ ವೈರಿ. ಅಂದಿನ ಭೀಷ್ಮಾದ್ರೋಣರಲ್ಲಿ, ಇಂದಿನ ಹಸ್ತಿನಾವತಿಯಲ್ಲಿ ವೃತ್ತೆ. ಅಶ್ವತ್ಥಾಮನ ಬಗೆಗಾಗಿ ನನ್ನೆದೆಗೇರಿದೆ ಬೇರೊಂದು ಬಣ್ಣ. ಕೆಲವಾಗ್ ಕಾಲಗ್ರಾಹಿಯೇ ಹೂವಿನ ಜಾಲದಲ್ಲಿ ಬಿದ್ದ ಹಕ್ಕಿಯಂತೆ ದಿಕ್ಕು ತಪ್ಪಿದ ಆ ಪಾಂಡವರ ಹಸ್ತದರ್ಶಿಯಾಗಿ ಹುಟ್ಟಿ ತೀರ ಆಶಿಸಿದ ನರರಾಕ್ಷಸೆ, ಆ ಸಮಯದೊಳ್ ಪಾಂಡವರ ಎದೆಯಲ್ಲಿ ಉಂಟಾದ ಪರಿತಾಪದ ಪರಿಚಯ ನನ್ನೆದೆಗೆ ನಿನ್ನೆದೆಗೆ ಮಾಡಿಕೊಡಲಿಕ್ಕೆ ನಿಸರ್ಗ ನಮ್ಮ ಕೈಯಿಂದ ಈ ನೋಟದ ಚಿತ್ತಾರವನ್ನು ಕೆತ್ತಿಸುತ್ತಿದ್ದೆ. ಮುಯ್ಯುವನೇ ಮತಿಸಿ.
ಕೌರವ ನನಗಿರುವ ಗಂಧರ್ವನೇ, ಕೌರವ ನನ್ನನ್ನು ಕಟ್ಟಿ ಕೆಳ ಕುರುಳಿಸಿದನ ಮೆಟ್ಟಿ ನನ್ನೆದೆಯ ಗುರಿ ತಲುಪದ ತಡೆಯುವನಲ್ಲ ಈ ಛಲರಂಗಮಲ್ಲ. ಓ ಗಂಧರ್ವನೇ, ಹೋಗದೆ ಬದುಕುವ ಬಗೆಯ ಬಣ್ಣವೈದು ಏ ಕೌರವೇಶನ ಕೆಚ್ಚದೆಗೆ.
ದುರ್ಯೋಧನ, ಈಗ
ಎಲ ಗಂಧರ್ವನೇ, ಓಟ ಯೋಗದ ದಿಟ್ಟದ ಚಿತ್ತಾರ ಈ ಪುರುಷೋತ್ಕಾರ.
ದುರ್ಯೋಧನ, ಈಗ ನೀನು ನಿಶಕ್ತನೋ ನಿರಾಧಾರನು.
ಎಷ್ಟತ್ತನೇ ನಿರ್ದಾಕಾರನೇ ಆಯ ಭೀಷ್ಮ ದ್ರೋಣ ಅಶ್ವತ್ಥಾಮರನು ಮೀರಿರುವ ಮಹಾವೀರ ಕರ್ಣನ ಕರಿಪುರದಲ್ಲಿರುವವನು ಎಂಬುದನ್ನು ಕಾಣದೆ ಹೊಂದಿದಕ್ಕೆ ನೀ ಬಂದಿ ಆಗುವ ಎಲವು ಗಂಧರ್ವನೇ.
ಅಂದಿನ ನೋಟದಲ್ಲಿ ನಿಂತು ನೋಡುತ್ತಿರುವ ನಿನ್ನ ಗೆಳೆಯ ಕರ್ಣ, ನಿನ್ನ ಗೆಳೆಯ ಕರ್ಣ ನನಗೆ ತೃಣ ಸಮಾನ.
ಸ್ವಾಮಿ, ಸ್ವಾಮಿ, ಸ್ವಾಮಿ,
ಚಲವೇಕೆ ಮಾಡ್ತೇನೆ ಸುರ ಸುಂದರಾಂಗಿಯೇ,
ಸ್ವಾಮಿ,
ಮಾಡ್ತೇನೆ ಸುರ ಸುಂದರಾಂಗಿಯೇ, ಮುದದಿ ಬರಸೀಪೆನು ಆರಂಗಿಸಿಯನ್ನ ಚಲವೇಕೆ ಮಾಡ್ತೇನೆ.
ಚಲವೇಕೆ ಮಾತೆ ನೀನು, ಸುರ ಸುಂದರಾಂಗಿಯೇ ಚಲವೇಕೆ ಮಾತೆ ನೀನು.
ಸ್ವಾಮಿ,
ಆಲಂಗಿಸಿಯಲ್ಲ ಚಲವೇಕೆ ಮಾತನೆ ಸುರ ಸುಂದರಾಂಗಿಯೇ. ಆಲಂಗಿಸಿಯಲ್ಲ ಚಲವೇಕೆ ಮಾತನೆ ಸುರ ಸುಂದರಾಂಗಿಯೇ. ಹೊರೆಯೊಳಗೆ ತೀರಲಿವ ಶೃಂಗಾರ ಭರತನೆ, ಹೊರೆಯೊಳಗೆ ತೀರಲಿವ ಶೃಂಗಾರ ಬಂದನ್ನ ಮೋಹಿಪೆ ಅನಗಾಲುವುದದಲ್ಲಿ
ಅಯ್ಯೋ, ಬಿಡು, ಬಿಡು, ಪಾಪಿ, ಬಿಡು. ಸ್ವಾಮಿ, ಸ್ವಾಮಿ,
ಚಲವೇಕೆ ಮಾತೆ ನೀನು ಸುರ ಸುಂದರಾಂಗಿಯೇ, ಚಲವೇಕೆ
ಅಯ್ಯೋ, ಬಿಡು, ಬಿಡು, ಪಾಪಿ.
ಕಾಲದ ಬಯಸೀರ್ಪೆ ಮುದದಲ್ಲಿ ಬಯಸೀರ್ಪೆನ ಅಲಂಗಿಸೆಯಲ್ಲ ಚಲವೇಕೆ ಮಾತೆ ನೀನು ಸುರ ಸುಂದರಾಂಗಿಯೇ ಚಲವೇಕೆ ಮಾತೆ ನೀನು.
ಅಯ್ಯೋ, ಅಯ್ಯೋ, ಕಾಪಾಡಿ.
ಸುರ ಸುಂದರಿಯರ ಮೇರ್ಪೆ ಆಲಂಗಿಸಿಯನ್ನ ಸುರ ಸುಂದರಿಯ ಮೇರ್ಪೆ ಆಲಂಗಿಸಿಯನ್ನ.
ಸ್ವಾಮಿ, ಮೂರು ಮನಗೊಂಡ ಕಾಳಿಯ ಕೈ ತ್ರಿಶೂಲಕ್ಕೆ ಜಂಗಿಲ್ಲ.
ಭಾನುಮತಿ,
ಏ, ಬಿಡು, ಪಾಪಿ.
ಭಾನುಮತಿ, ಭಾನುಮತಿ, ಎಲೈ ಕೌರವ ಕುನ್ನಿಯೇ, ಕತ್ತಿ ಇಟ್ಟಿಗೆ ಕೊಲ್ಲುವೆ, ನುಡಿಸು ನಿನ್ನ ನಾಲಿಗೆಯ.
ಅಯ್ಯೋ, ಕಾಪಾಡಿ, ಕಾಪಾಡು. ಅಯ್ಯೋ, ಕಂದ, ದುರ್ಜಯ, ಸ್ವಾಮಿ, ಸ್ವಾಮಿ,
ಭಾನು ಭಾನುಮತಿ, ಭಾನುಮತಿ.
ಭಾನುಮತಿ, ಭಾ
ಕಾಪಾಡಿ.
ಒಲೆದು ನಿನ್ನಯ ವಿಮಲ ಭಾವಕ್ಕೆ ಲಲಿತ ಚರಿತೆಯು ದೇವಿ ನಿನ್ನಯ ಹಿರಿಯ ಪಟದಲ್ಲಿ ಮೂಡಿ ಮೆರೆಯಲು ಸೂರ್ಯ ನಿರವರಿಗೆ.
ಲವನ ನೀ ಬಹು ಭಾಗ್ಯವಂತರಿ, ಲವನ ಬಹು ಭಾಗ್ಯವಂತರ, ಕಲಿಯ ಪಾರ್ಥಗ ನೈಜ ಮಡದಿಯೋ ಇಳಿಯ ಪಟದಲ್ಲಿ ಮೂಡಿ ನೆರೆಯಲು ಸೂರ್ಯ ನಿರವರಿಗೆ.
ಕಾಪಾಡಿ!
ಅಕ್ಕ, ಅಕ್ಕ, ಏನಿದು? ನಾನಾವ ನೋಟವನ್ನು ನೋಡುತ್ತಿರುವೆ? ಸಾಮ್ರಾಟ, ಸಾಮ್ರಾಟ, ಯಾರು? ಚಿತ್ರಸೇನ ಗಂಧರ್ವನೇ, ಕುರುರಾಜ್ಯದ ವೈರಿ, ಎಲ್ಲವೋ ಗುಣಹೀನ ಗಂಧರ್ವನೇ, ನಾನು ಗರ್ ನಾನು ಕಣ್ಸನ್ನೆ ಮಾಡುವ ಮೊದಲೇ ಗರ್ಜನೆಯೊಳಗಿನ ಸಿಡಿಲಿನಂತೆ ಕಾಣುವೆಯಲ್ಲ. ಎಲ ಗಂಧರ್ವರಾಜನೇ, ಅಶ್ವತ್ಥಾಮನೆಂಬ ಆನೆ ಸತ್ತಿದೆ. ಅಶ್ವತ್ಥಾಮನೆಂಬ ಈ ನರಕೇಸರಿಗೆ ಮರಣವಿಲ್ಲವೆಂಬುದು ಗೊತ್ತಾಗಲಿಲ್ಲವೇ? ಸುಳ್ಳಿಗೆ ತೊಟ್ಟಿಲು ಕಟ್ಟಿದ ಆ ಧರ್ಮರಾಯನ ಕಂಠದ ಜೋಗುಳ ನಿನ್ನ ಲೋಕಕ್ಕೂ ಮುಟ್ಟಿದೆ. ಎಲ್ಲ ಕಾಮಲೋಕದ ಕೇಚರನೇ, ಬಿಗಿ ಬಂದಿಲ್ಲದ ಕೇಚರ ಅಂಗಣ ಮೂಗನ್ನು ಕೊಯ್ದು ಕೇಚರ ಕುಲದ ಗರ್ವವನ್ನೇ ಅಡಗಿಸಿದ ಗಂಡನೇ ಗಂಡು ಈ ಭಾರತೀಯ ಗಂಡು ಮಗನೋಳಿಂಟೆಂಬುದನ್ನು ಗಂಟಿಟ್ಟುಕೋ ಗಂಧರ್ವರ ಬೆದರಿಗೆ. ನನ್ನನ್ನು ನೋಡುತ್ತಲೇ ನಿನ್ನ ಕೈಕಾಲುಗಳು ನಾಡಿ ನಿನ್ನನ್ನು ಕೊಲ್ಲಲು ನನ್ನ ಧರ್ಮದ ಕೈಯಾದು. ಬೇಗನೆ ಕಣ್ಮರೆಯಾಗು. ಘೋರ ಗರ್ಜನೆಯೋಳ್ ಸಿಡಿಲಿನಂತೆರಗಿದ.